ಕೆಂಪುಕೋಟೆ ಬಳಿಯಲ್ಲಿ ಕಾರ್ ಬಾಂಬ್ ಬ್ಲಾಸ್ಟ್ ಆಗಿದ್ದು ಹೇಗೆ? ಉದ್ದೇಶಪೂರ್ವಕವಾಗಿ ಮಾಡಿದ್ದ ಇದು? ಕಾರಲ್ಲಿ ಬಾಂಬ್ ಇಟ್ಟುಬಿಟ್ಟೆ ಬಾಂಬನ್ನು ಸಿಡಿಸ್ಬಿಟ್ರಾ ಇಲ್ಲಿ, ಅಥವಾ ಏನೋ ಸ್ಫೋಟಕ ಸಾಗಿಸಬೇಕಾದ್ರೆ ಅಚಾತುರ್ಯವಾಗಿ ಆಕಸ್ಮಿಕವಾಗಿ ಅದು ಬ್ಲಾಸ್ಟ್ ಆಗಿಬಿಟ್ಟಿದೆಯಾ ಅಂತ ಆ ಆಯಾಮದಲ್ಲಿಯೂ ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಗುಪ್ತಚರ ಇಲಾಖೆಯ ಉನ್ನತ ಮೂಲಗಳು ಹೇಳ್ತಿರೋ ಕಥೆನೇ ಬೇರೆ ಇದೆ ಇಲ್ಲಿ. ಇದು ಕಾರಿನಲ್ಲಿ ಸ್ಫೋಟಕ ಸಾಮಗ್ರಿಗಳನ್ನು ಸಾಗಿಸಬೇಕಾದ್ರೆ ಆಗಿರ್ತಕ್ಕಂಥ ಘಟನೆ ಅಂತ ಕೂಡ ಹೇಳಲಾಗ್ತಾ ಇದೆ. ಫರೀದಾಬಾದ್ನಲ್ಲಿ ಎರಡು ಸಾವಿರದ ಒಂಬೈನೂರು ಕೆ ಜಿಯಷ್ಟು ಸ್ಫೋಟಕ ಪತ್ತೆಯಾಗಿತ್ತು. ಎರಡು ಸಾವಿರದ ಒಂಬೈನೂರು ಕೆ ಜಿ ಅಂದರೆ ನೂರು ಕೆ ಜಿ ಅಥವಾ ಒಂದು ಕ್ವಿಂಟಾಲ್ ಕಡಿಮೆ ಮೂರು ಟನ್ ಅದು. ಅಷ್ಟು ಸ್ಫೋಟಕ ಪತ್ತೆಯಾಗಿತ್ತಲ್ಲಿ. ಪೊಲೀಸರು ದಾಳಿ ನಡೆಸಿ ಉಗ್ರರನ್ನು ಅರೆಸ್ಟ್ ಮಾಡಿ ಸ್ಫೋಟಕವನ್ನು ವಶಪಡಿಸಿಕೊಂಡಿದ್ದರು. ಇದು ದೆಹಲಿಯಲ್ಲಿದ್ದಂಥ ಭಯೋತ್ಪಾದಕರಲ್ಲಿ ತುಂಬ ಭೀತಿ ಮೂಡಿಸ್ಬಿಡುತ್ತೆ. ಇದು ಇಷ್ಟೊಂದು ಸಿಕ್ಕಾಕೊಂಡ್ಬಿಡುತ್ತಲ್ಲ ಅಲ್ಲಿ ಅಂಥೇಳಿ ಡೆಲ್ಲಿಯಲ್ಲಿ ಯಾರೆಲ್ಲ ಟೆರರಿಸ್ಟ್ಗಳಿದ್ದರು ಅವರಿಗೆ ಭಯ ತರ್ ತರಿಸ್ತು ಇದು. ಇದರಿಂದ ತಂಬಳಿದಂಥ ಸ್ಫೋಟಕವನ್ನು ಬೇರೆ ಕಡೆಗೆ ಸಾಗಿಸ್ಬಿಡ್ಬೇಕು ಅಂತ ಅವ್ರು ಮುಂದಾಗ್ತಾ ಇದ್ರು. ಈ ರೀತಿ ಸಾಗಿಸಬೇಕಾದರೆ ಆಕಸ್ಮಿಕವಾಗಿ ಈ ಸ್ಫೋಟಕಗಳು ಸ್ಫೋಟವಾಗಿವೆ. ಕಾರಲ್ಲಿ ಸ್ಫೋಟಕಗಳನ್ನು ತಪ್ಪಾಗಿ ಜೋಡಿಸಿದಂಥ ಪರಿಣಾಮ ಇದು ಬ್ಲಾಸ್ಟ್ ಆಗಿಬಿಡ್ತು ಅಂತ ಹೇಳಲಾಗ್ತಾ ಇದೆ. ಟ್ರಾಫಿಕ್ನಲ್ಲಿ ಕಾರು ಸ್ಲೋ ಆಗಿ ಹೋಗ್ತಾ ಇದ್ದಾಗ ಈ ಸ್ಫೋಟಕಗಳಿಗೆ ಏನೋ ಹಾನಿ ಆಗ್ಬಿಟ್ಟಿದೆ. ಇದರಿಂದ ಏಕಾಏಕಿ ಇದು ಬ್ಲಾಸ್ಟ್ ಆಗಿದೆ. ಜೊತೆಗೆ ಹೆಚ್ಚಿನ ಅನಾಹುತ ಆಗಿಲ್ಲ. ಶಂಕಿತರು ಭಯಭೀತರಾಗಿ ಸುಸಜ್ಜಿತವಾಗಿ ಸ್ಫೋಟಕ ಜೋಡಿಸೋದಕ್ಕೆ ಸಾಧ್ಯ ಆಗಿಲ್ಲ. ತುಂಬ ಹೆದರ್ಬಿಟ್ರಲ್ಲ ಅವರು. ಅದನ್ನು ಒಂದು ಆರ್ಗನೈಸ್ಡ್ ಆಗಿ ಸುಸಜ್ಜಿತವಾಗಿ ನೀಟಾಗಿ ಜೋಡಿಸೋಕೆ ಅವ್ರಿಗೆ ಬರಲಿಲ್ಲ. ಈ ರೀತಿಯ ಮಾಹಿತಿ ತನಿಖೆ ವೇಳೆ ಮೇಲ್ನೋಟ ಕಂಡು ಬಂದಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
अपने भाई का हो गया यहाँ पे, मेरा भाई यही तो खड़ा होना है।
blast ಆಗಬೇಕಾಗಿದ್ದದ್ದು ದೆಹಲಿಯಲ್ಲ, ಉತ್ತರ ಪ್ರದೇಶದಲ್ಲಿ ಅಂತ ಕೆಲವರು ಅನುಮಾನಿಸ್ತಾ ಇದ್ದಾರೆ. ಉತ್ತರ ಪ್ರದೇಶದ ನಾನ್ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿ ಸ್ಫೋಟಕ್ಕೆ ಸಂಚು ರೂಪಿಸಲಾಗಿತ್ತು. ಜಮ್ಮು ಕಾಶ್ಮೀರ ಪೊಲೀಸರು ಮತ್ತು ಗುಜರಾತ್ ಎ ಟಿ ಸಿ ವಿಭಾಗದಿಂದ ಈ ಮಾಹಿತಿ ಬಂದಿದೆ. ಇತ್ತೀಚೆಗೆ ಉತ್ತರ ಪ್ರದೇಶದಲ್ಲಿ ಎರಡು ಪ್ರತ್ಯೇಕ ಮಾಡ್ಯೂಲ್ ಪತ್ತೆಯಾಗಿವೆ. ಒಂದನ್ನು ಗುಜರಾತ್ ಎ ಟಿ ಎಸ್ ಪೊಲೀಸರು ವಿಫಲಗೊಳಿಸಿದ್ದಾರೆ, ಮತ್ತೊಂದನ್ನು ಜಮ್ಮು ಕಾಶ್ಮೀರ ಪೊಲೀಸರು ವಿಫಲಗೊಳಿಸಿದ್ದಾರೆ. ಇದರಿಂದ ಉಗ್ರರು ಹೊಸ ಥರದಲ್ಲಿ ಏನಾದರೂ ಮಾಡಬೇಕು, ನಾವು ಯೋಜನೆ ಮಾಡಬೇಕು ಅಂತೇಳಿ ಬೇರೆ ಥರ ಬಾಂಬ್ ಹಾಕ್ಬಿಡೋಣ ಅಂತ ಪ್ಲಾನ್ ಮಾಡಿಕೊಂಡಿರುವಂತಹ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ. ಉತ್ತರ ಪ್ರದೇಶದ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ.
अपने भाई का हो गया यहाँ पे, मेरा भाई यही तो खड़ा होना है।